ಬ್ಯಾಂಕ್ ಸೆಕ್ಟರ್ ಒಂಚೂರು ಮುಂದೆ ಜಾಗ ಮಾಡ್ಕೊಳಮ್ಮ, ಪಬ್ಲಿಕ್ ನಿಂತ್ಕೊಳ್ಳಿ, ಜನ ನಿಂತ್ಕೊಂಡ್ರೆ ಒಂಚೂರು ಬ್ಯಾಂಕ್. ಎಲ್ಲ ಮತದಾರರು ಕೂಡ ದಯವಿಟ್ಟು ಮುಂಭಾಗ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಿಂದೆ ಇರ್ತಕ್ಕಂಥ ಹಿಂದೆ ಬ್ಯಾಂಕ್ ಸೆಕ್ಟರ್ ಒಂಚೂರು ಮುಂದೆ ಜಾಗ ಮಾಡ್ಕೊಳಮ್ಮ, ಪಬ್ಲಿಕ್ ನಿಂತ್ಕೊಳ್ಳಿ, ಜನ ನಿಂತ್ಕೊಂಡ್ರೆ ಒಂಚೂರು ಬ್ಯಾಂಕ್. ಎಲ್ಲ ಮತದಾರರು ಕೂಡ ದಯವಿಟ್ಟು ಮುಂಭಾಗ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಿಂದೆ ಇರ್ತಕ್ಕಂಥ ಹಿಂದೆ ಭೂಮಿ ಪೂಜೆ ಮಾಡಿಸಿದ್ದೇನೆ. ಈ ಭಾಗದ ರೈತರು ನೂರಾರು ಜನ ನಾನು ಪ್ರವಾಸ ಮಾಡ್ತಾ ಇದ್ದಾರೆ. ರೈತ ಮಹಿಳೆಯರು ಅಭಿವೃದ್ಧಿಗೋಸ್ಕರ ಹಾರಾಟ ಕೂರಾಟ ಮಾಡಬೇಕಾಗಿತ್ತು. ಇವತ್ತು ಏನು ನಾವು ಎಲೆಕ್ಷನ್ ಹೋಗ್ತಾ ಇದೀವಿ ಅಂತ ಹೇಳಿ ಹಾರಾಟ ಕೂರಾಟ ಮಾಡಿದ್ರೆ ಆವೆಲ್ಲ ಏನೂ ಅಭಿವೃದ್ಧಿ ಆಗಿಲ್ಲ. 69 ಕೆರೆ 3 ದಿವಸ ತುಂಬಿಸಕ್ಕಾಗಲ್ಲ. ತಂದು ಇಡೀ ದೇಶದಲ್ಲಿ ಏನಾದ್ರೂ ಈಗ ನಮಗೆ ರಾಷ್ಟ್ರೀಯ ವಿಪತ್ತುಗಳು ಬಂದಂತ ಸಂದರ್ಭದಲ್ಲಿ ನೀವೆಲ್ಲರೂ 2019-20ನೇ ಸಾಲಿನ
ಬಹಳ ಖುಷಿ ಅನಿಸ್ತಿದೆ. ಏನು ಸೋಂಪುರ ಮತ್ತೆ ಆಗಲಕುಪ್ಪೆ ನರಸೀಪುರ ಗ್ರಾಮ ಪಂಚಾಯತಿ ಏನು ಇವತ್ತು ಕಾಂಗ್ರೆಸ್ ಒಂದು ಕಾರ್ಯಕರ್ತರ ಒಂದು ಬೃಹತ್ ಸಮಾವೇಶನ ಇವತ್ತು ಏನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಜನರ ರೆಸ್ಪಾನ್ಸ್ ನೋಡಿದ್ರೆ ನಮಗೆ ಎಲ್ಲೋ ಒಂದ್ ಕಡೆ ಪೂರಕವಾದ ಕಾಂಗ್ರೆಸ್ ಪರ ವಾತಾವರಣ ಇದೆ ಅಂತ ಅನಿಸ್ತಿದೆ ಸರ್. ನಮ್ಮ ಗ್ರಾಮ ಪಂಚಾಯತಿಯಿಂದ ಒಂದು 600ರಿಂದ 700 ಜನ ಬಂದಿದ್ದೀವಿ. ಸುಮಾರು 25 ಜನ ಮೆಂಬರು ಮತ್ತೆ ಮುಖಂಡರುಗಳು ಇವತ್ತಿನ ಕಾರ್ಯಕ್ರಮದಲ್ಲಿ ಸೇರ್ಪಡೆ ಆಗಿದ್ದಾರೆ ಸರ್. 100ಕ್ಕೆ 100% ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ರಕ್ಷಾರಾಮಯ್ಯವರು 100ಕ್ಕೆ 100% ಗೆಲ್ತಾರೆ, ಅದರ ಅನುಮಾನ ಇಲ್ಲ. ಹಿಂದೆ ಅವರು ಏನು ಆರೋಗ್ಯ ಮಂತ್ರಿ ಆಗಿರ್ತಕ್ಕಂಥ ಕಾಲದಲ್ಲಿ ಏನು ಈ ಕೋವಿಡ್ ಸಂದರ್ಭದಲ್ಲಿ ಈ ಜನರ ಕಷ್ಟ ಸುಖ ಯಾವ ರೀತಿ ನೋಡಿದ್ದಾರೆ, ಒಂದು ಯಾವ ರೀತಿ ಜನರ ಒಂದು ಕಣ್ಣೀರು ಒರೆಸಿದ್ದಾರೆ ಕೋವಿಡ್ ಸಮಯದಲ್ಲಿ ಎಲ್ಲರೂ ಜನರಿಗೆ ಗೊತ್ತಿದೆ. ಆದ ಕಾರಣ ಜನರ ಮನಸ್ಸಲ್ಲಿ ಇವತ್ತು ಯಾವುದೇ ಕಾರಣಕ್ಕೂ ಸುಧಾಕರ್ ಇಲ್ಲ, ಬಿಜೆಪಿನ ಯಾವುದೇ ಕಾರಣಕ್ಕೂ ಜನ ಬೆಂಬಲಿಸಲ್ಲ. ಏನು ಇವತ್ತು ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿ ಏನಿದೆ, ಆ ಗ್ಯಾರಂಟಿ ಪರವಾದ ಒಂದು ವಾತಾವರಣ ಇದೆ. ಆ ಗ್ಯಾರಂಟಿಗೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತದಾರ ಬಂಧುಗಳು ಒಲವನ್ನು ನೀಡ್ತಕ್ಕಂಥ ಸೋಂಪುರ ಭಾಗದಲ್ಲಿ 2000ರಿಂದ 3000 ಓಟುಗಳ ಅಂತರದಿಂದ ಇವತ್ತು ಲೀಡನ್ನು ಈ ಸೋಂಪುರ ಪಂಚಾಯತಿ ಮತ್ತೆ ಆಗಲಕುಪ್ಪ ಪಂಚಾಯತಿ ಮತ್ತೆ ನರಸೀಪುರ ಗ್ರಾಮ ಪಂಚಾಯತಿ ಕೊಡ್ತಕ್ಕಂಥದ್ದು. ಈ ಬಾರಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ವಾತಾವರಣ ಇದೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ. ಸಿದ್ದರಾಮಯ್ಯನು ಮತ್ತೆ DK Shivakumar ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಇವತ್ತೇನು ದೀನ ದಲಿತರಿದ್ದಾರೆ, ರೈತರಿದ್ದಾರೆ, ಬಡವರಿದ್ದಾರೆ. ಇವತ್ತು ಸ್ತ್ರೀಯರಿಗೆ ಏನು ಇವತ್ತು ಗೃಹಲಕ್ಷ್ಮಿ ಇರ್ಬೋದು, ಮತ್ತೆ ಗೃಹ ಜ್ಯೋತಿ ಇರ್ಬೋದು, ನಿಧಿ ಇರ್ಬೋದು, ಇವೆಲ್ಲ ಒಂದು ಯುವ ನಿಧಿ, ಒಂದು ಎಲ್ಲ ಅದ್ಭುತವಾದ ಕಾರ್ಯಕ್ರಮ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಕ್ಕಂಥ ಸಂಪೂರ್ಣ ವಿಶ್ವಾಸ ನಮ್ಮಲ್ಲಿದೆ ಸರ್. ನಾವು ಅಭಿವೃದ್ಧಿ ವಿಚಾರದಲ್ಲೂ ಮತ ಕೇಳ್ತಿದ್ವಿ. ಏನು ಈ ಸಿದ್ದರಾಮಯ್ಯ ಸರ್ಕಾರ ಏನು ಒಂದು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ತಂದಿರ್ತಕ್ಕಂಥದ್ದು, ಆ ಒಂದು ಹಿನ್ನೆಲೆಯಲ್ಲಿ ಈ ಸರ್ಕಾರ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಇವೆರಡನ್ನೂ ಸಹ ನಾವು ಜೊತೆಲಿ ಇಟ್ಕೊಂಡು ಇವತ್ತು ಮತದಾರ ಬಂಧುಗಳಲ್ಲಿ ನಾವು ಮತವನ್ನು ಕೇಳ್ತಾ ಇದ್ದೀವಿ ಸರ್. ರಾಮಾಂಜನೇಯ, ನರಸೀಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸರ್.